ಕಳೆದ ವಾರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರು, ಕಾಮಿಡಿ ಸ್ಕಿಟ್ ಅನ್ನ ಮಾಡಿದ್ರು Prathap. ಆದ್ರೆ ಈ ವಾರ ಅಂದ್ರೆ ನೋಡಿರ್ಬೋದು ನೀವು, ಕಳೆದ ಅಂದ್ರೆ ನಿನ್ನೆ ಮೊನ್ನೆ ಶನಿವಾರ ಭಾನುವಾರ ಇತ್ತಲ್ಲ, ಅದರಲ್ಲಿ Prathap ಅವ್ರು ಕಾಣಿಸ್ಲೇ ಇಲ್ಲ. ಬೇರೆ ಸ್ಪರ್ಧಿಗಳು ಗಿಚ್ಚಿ ಗಿಲಿ ಗಿಲಿಯಲ್ಲಿ ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ, ಆದ್ರೆ Prathap ಮಾತ್ರ ಕಾಣಿಸೋದಿಲ್ಲ. ಸೊ ಏನಾಯ್ತು Prathap, ನಿಜಕ್ಕೂ ಏನಾದ್ರೂ ಗಿಚ್ಚಿ ಗಿಲಿ ಗಿಲಿಯಿಂದ ಹೊರಗಡೆ ಬಂದ್ಬಿಟ್ರ ಏನ್ ಕತೆ ಅಂತ ಬಹಳಷ್ಟು ಜನರು ಕೂಡ ಬಹಳಷ್ಟು ಜನರಿಗೆ ಗೊತ್ತಾಗ್ತಿಲ್ಲ ಏನಾಗಿದೆ ಅಂತ. ಫುಲ್ ಕಂಪ್ಲೀಟ್ ಆಗಿ ತಲೆ ಕೆಡಿಸ್ಕೊಂಡಿದ್ದಾರೆ, ಆತಂಕಗೊಂಡಿದ್ದಾರೆ, ಏನಾಗಿರ್ಬೋದು ಅಂತ ಗೊಂದಲದಲ್ಲಿದ್ದಾರೆ. Prathap ಅವರು ಕೂಡ ಎಲ್ಲೂ ಒಂದು ಸ್ಪಷ್ಟನೆ ಕೊಟ್ಟಿಲ್ಲ. ಸೊ ಅವ್ರು ಹೇಳಿದ್ರು ನನಗೆ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅದನ್ನ ಮಾಡ್ತಾ ಇರ್ತೀನಿ ಅವ್ರು ಹೇಳುವ ತನಕ ಅಂತ ಹೇಳಿದ್ರು. ಆದ್ರೆ ನೋಡಿದ್ರೆ ಈಗ ಒಂದು ಎರಡನೇ ವಾರಕ್ಕೆ Prathap ಅವರು ಕಾಣಿಸ್ತಾನೆ ಇಲ್ಲ. Prathap ಅವರನ್ನ ಜನರಂತೂ ತುಂಬಾನೇ ಮಿಸ್ ಮಾಡ್ಕೊಳ್ತಿದ್ದಾರೆ. ಎಲ್ಲೋದ್ರು Prathap, ಎಲ್ಲಿ Prathap ಅವರು ಪರ್ಫಾರ್ಮೆನ್ಸ್ ಮಾಡ್ತಾ ಮಾಡ್ಲಿಲ್ವಲ್ಲ, ಎಲ್ಲಿ Prathap ಒಂದು ಪ್ರೋಮೋದಲ್ಲೂ ಕಾಣಿಸ್ತಿಲ್ಲ, ಎಪಿಸೋಡ್ನಲ್ಲೂ ಕಾಣಿಸ್ತಿಲ್ಲ, ಎಲ್ಲಿ ಹೋಗ್ಬಿಟ್ರು ಅಂತ ತುಂಬಾ ಜನ ಕೂಡ ಕೇಳ್ತಿದ್ದಾರೆ. Prathap ಪರ್ಫಾರ್ಮೆನ್ಸ್ ನೋಡೋಕೆ ನಾನು ತುಂಬಾ ಜನ ವೆಯ್ಟ್ ಮಾಡ್ತಿದ್ದು. ಅವರ ಒಂದು ಪರ್ಫಾರ್ಮೆನ್ಸ್ ಜೊತೆಗೆ ಟಿ ಆರ್ ಪಿ ಕೂಡ ಒಂದು ಟೈಮ್ನಲ್ಲಿ ಬಹಳಷ್ಟು ಇರೋದು. ಆದ್ರೂ ಕೂಡ ಪ್ರತಾಪ್ನ ಯಾಕೆ ತೆಗೆದ್ಬಿಟ್ರೆ, ಏನಾದ್ರು ಇವರೇ Prathap ಅವ್ರು ಏನಾದ್ರು ಬೇರೆ ಕಾರ್ಯಕ್ರಮ ಇರುವಂತ ಕಾರಣ ಬಿಟ್ಟು ಹೋಗ್ಬಿಟ್ರೆ ಏನ್ ಕತೆ ಅಂತ ಅವ್ರಿಗೂ ಕೂಡ ಗೊತ್ತಾಗ್ತಿಲ್ಲ. ಜನರು ಕೂಡ ತುಂಬಾನೇ ಗೊಂದಲದಲ್ಲಿದ್ದಾರೆ. ಅದಕ್ಕೆ Prathap ಅವರೇ ಒಂದು ಸ್ಪಷ್ಟನೆಯನ್ನ ಕೊಡಬೇಕಿದೆ. ನಿಮ್ಗೆ ಅನಿಸುತ್ತೆ, ನೀವು ಕೂಡ ಪ್ರತಾಪ್ನ ಮಿಸ್ ಮಾಡ್ಕೊಳ್ತಿದ್ದೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ.